ಶ್ರೀ ಭೂತಪಂಗುಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮುಖ್ಯ ವೈದ್ಯಾಧಿಕಾರಿ ಟೈಮ್ ಯಾಕೆ ಸರಿಯಾಗಿ ಗೊತ್ತಿಲ್ಲ ಅಂತೇಳಿ ಪ್ರಸಾರ ಬಿತ್ತರಿಸಿದವ್ರೆ. ಇದು ಇಲ್ಲಿ ಪ್ರೈಮ್ ನ್ಯೂಸ್ ಕನ್ನಡ TV ಚಾನಲ್ನವರು ಹಾಸ್ಪಿಟಲ್ ಹತ್ರ ಬಂದಿಲ್ಲ. ಇಲ್ಲಿ ಒಬ್ಬ ಕಳೂರಳ್ಳಿ ಸತೀಶ್ ಕುಮಾರ್ ಅಂತ ಹೇಳಿ ಒಬ್ಬ ವ್ಯಕ್ತಿ ಹಾಸ್ಪಿಟ್ಲಿಗೆ ಬಂದು ಪ್ರತಿಯೊಂದು ವಿಡಿಯೋ ಮಾಡಿ, ಡಾಕ್ಟ್ರು ನಾನು ಮೀಟಿಂಗ್ ಹೋಗಿದ್ದೀನಿ ಅಂತ ಹೇಳಿರು ಸಹ ಮುಖ್ಯ ವೈದ್ಯಾಧಿಕಾರಿ ಕೊಠಡಿಯಲ್ಲೇ ನುಗ್ಗಿ ವಿಡಿಯೋ ಮಾಡಿ ಬೆದರಿಸಿ ಇವನು ಇವತ್ತು ಪ್ರೈಮ್ ನ್ಯೂಸ್ ನೀವು ಟಿವಿ ಕೊಡ್ತಾರೆ ಅಂದ್ರೆ ಇದು ಬಹಳ ದುರಷ್ಟಕರ. ಯಾಕೆ ಅಂದ್ರೆ ಇಂಥ ವೈದ್ಯಾಧಿಕಾರಿಗಳು ನಮಗೆ ಸಿಗದೆ ಅಪರೂಪ. ಇದೇ ಸತೀಶ್ ಕುಮಾರ್ ಅವ್ರಿಗೆ ಕೇಳಕ್ ಇಷ್ಟಪಡ್ತೀನಿ ನಾನು, ಇದೇ ನಿಮ್ಮ ಗಡ್ಸುತನ 108 ಆಂಬುಲೆನ್ಸ್ ಕೇಳ್ರಿ, 24x7 ಹಾಸ್ಪಿಟ್ಲ್ಗೆ ನೈಟ್ ಎಲ್ಲ ಕೇಳ್ರಿ, ಡಾಕ್ಟರ್ ಕೇಳ್ರಿ, ಕಾಂಪೌಂಡ್ ವ್ಯವಸ್ಥೆ ಕೇಳ್ರಿ. ಸುಮ್ಮನೆ ಒಳ್ಳೆ ಕೆಲಸ ಮಾಡೋ ಡಾಕ್ಟರ್ಗೆ ತೊಂದರೆ ಕೊಡಬೇಡಿ ಅಂತ ದಯಮಾಡಿ ನಿಮ್ಗೆ ಕೈ ಮುಗಿದು ಕೇಳ್ಕೊಂತೀನಿ.
ನಮಗೆ ಡಾಕ್ಟರ್ ಬೇಕು.
ನಿನ್ನೆ ದಿನ ಇಲ್ಲಿ ನಡೆದಿರೋಂಥದ್ದು ವಿಚಾರ ಏನಂದ್ರೆ, ಕಳೂರಳ್ಳಿ ಸತೀಶ್ ಕುಮಾರ್ ಅನ್ನೋ ವ್ಯಕ್ತಿ ಬಂದ್ಬಿಟ್ಟು 11:30 ಆದ್ರೂ ಡಾಕ್ಟ್ರು ಬಂದಿಲ್ಲ ಅಂತ ಕಂಪ್ಲೇಂಟ್ ಮಾಡಿದ್ದಾರೆ. ಅದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅಪ್ಲೋಡ್ ಮಾಡಿದ್ದಾರೆ. ಇದೇನಪ್ಪ ಕಾರಣ ಅಂತಂದ್ರೆ, ಈಗ 11:30ಗೇನ ಬಂದಿಲ್ಲ, ಸಂಜೆ 6 ಗಂಟೆ ತನಕ ಇರ್ತಾರಲ್ಲ, ಅದನ್ನ ಪ್ರಶ್ನೆ ಮಾಡಲ್ವಾ? ಟೈಮ್ 4:30 ಕ್ಲೋಸ್ ಆಗುತ್ತೆ, ನಾನು 6 ಗಂಟೆ ತನಕ ಡ್ಯೂಟಿ ಮಾಡ್ತಾರಲ್ಲ, ಅದೇ ಲೆಕ್ಕಿಲ್ವಾ? ಅಥವಾ ಇನ್ನೊಂದ್ ಮಾತೇನ ಹೇಳೋದು ಅಂದ್ರೆ, ಡಾಕ್ಟರ್ ಬರೋದ್ಕಿಂತ ಮುಂಚೆ ಯಾರು ಈ ತರ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಗೊಮರ್ದಳ್ಳಿ ಆಸ್ಪತ್ರೆಗೆ ಡಾಕ್ಟರ್ ಇಲ್ಲ ಅಂತ ಕೇಳ್ಕೊಂಡಿಲ್ಲ. ಒಬ್ಬ ವ್ಯಕ್ತಿ ಒಳ್ಳೆ ಡಾಕ್ಟರ್ ಬಂದಾಗ ಬಂದು ಅವ್ರನ್ನ ಅವರ ಹೆಸರು ಕೆಡ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ದಯವಿಟ್ಟು ಯಾರು ಈ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋದು ಸುಳ್ಳು ಸುದ್ದಿ, ಇದನ್ನ ತಲೆ ಕೆಡಿಸ್ಕೋಬೇಡಿ. ನಮ್ಮ ಆಸ್ಪತ್ರೆಗೆ ಇದೇ ಡಾಕ್ಟ್ರೇ ಬೇಕು, ಬೇರೆ ಯಾರು ಬೇಡ. ಹುಲಿಕುಂಟೆಯಿಂದ ಜನ ಬರ್ತಾ ಇದ್ದಾರೆ.
ಗಮನ ಕರೆಸಿ ಈ ಲೆಕ್ಕಕ್ಕಿಲ್ದಂಗೆ ನಮಗೆ ರಾತ್ರಿ ರೇಟು ಆಸ್ಪತ್ರೆ ಹಾಕ್ಬೇಕು ಸಾಹೇಬ್ರು ಅಂತ ಮಾತಾಡೋದು.